Viewers, ನಾನು ರುದ್ದೇಶ್ CarOgas Engineers ಮಾತಾಡೋದು. ಟೊಮ್ಯಾಸೆಟೋ ಫಿಟ್ ಮಾಡಿದ್ದೀವಿ, ಇಟಲಿ. ಇದು ECU, ಇದು ಮ್ಯಾಪ್ ಸೆನ್ಸರ್ ಇದೆ, ಫಿಲ್ಟರ್ ಹಾಕಿದ್ದೀವಿ, ಹಾಗೆ ವೇಪರೈಸರ್ ಇದೆ. ಇಲ್ಲಿ ಪ್ರೆಷರ್ ಸೆನ್ಸರ್ ಇದೆ, ನೋಡ್ಬೋದು ಎಷ್ಟು ಪ್ರೆಷರ್ ಇದೆ ಅಂತ ಗೊತ್ತಾಗತ್ತೆ. ಲೆವೆಲ್ ಇದರಲ್ಲಿ ಗೊತ್ತಾಗತ್ತೆ ಸ್ವಿಚ್ಚಲ್ಲೇ. ಈಗ ಗ್ಯಾಸಲ್ಲೇ ರನ್ ಆಗ್ತಾ ಇದೆ. ಇದು ಫಿಲ್ಲಿಂಗ್ ವಾಲ್ವ್ ಇದೆ, ಇದು ಇಲ್ಲೇ ಫಿಲ್ ಮಾಡೋದು. ಇದು ಆಫ್ ಆ್ಯಂಡ್ ಆನ್, ಇದು ಮಾಡಿದರೆ ಆಫ್, ಇದು ಇಲ್ಲಿ ಮೇಲ್ಗಡೆ ನಾಬ್ ಮೇಲ್ಗಡೆ ಬಂತು ಅಂದರೆ ಆನ್. ಪಿಕಪ್ ಎಲ್ಲ ಚೆನ್ನಾಗಿದೆ. 3 ಸಿಲಿಂಡರ್ಸ್ ಆದ್ರೂ customer is satisfied with the power. ಇಲ್ಲಿ ನೋಡಿ, ಇದು 65 ಲೀಟರ್ ಟ್ಯಾಂಕ್. ಇದು 10 kg ಹಿಡ್ಸುತ್ತೆ at the pressure of 200 bar. Spare ವೀಲ್ನ ನಾವು ಹೀಗೆ ಇಟ್ಟಿದ್ದೀವಿ. ಇಲ್ಲಿ OMB tank valve ಇದು ಆಫ್ ಆಗುತ್ತೆ. ಇದು ಯಾವಾಗಲೂ ಇದು ಆಚೆ ಕಡೆ ಇರಬೇಕು. ಏನಾದ್ರು ನಿಮಗೆ ಟಿಂಕರಿಂಗ್ ಪೇಂಟಿಂಗ್ ಕೆಲಸ ಮಾಡಬೇಕು ಅಂತ ಅಂದಾಗ ಅದನ್ನೆಲ್ಲ ಆಫ್ ಮಾಡ್ಕೋಬೋದು. ಇದು ಆಲ್ಟ್ರಾಸ್, ಇದು 2022 ಮಾಡೆಲ್, 29,000 ಕಿಲೋಮೀಟ್ರ್ ಓಡಿದೆ. ಗ್ರೌಂಡ್ ಕ್ಲಿಯರೆನ್ಸ್ ಕೂಡ ಪರವಾಗಿಲ್ಲ, ಚೆನ್ನಾಗಿದೆ. ಇದು ಬೇಕಿದ್ರೆ ಬಫರ್ಸ್ ಹಾಕೋಬೋದು to increase the height, ground ಕ್ಲಿಯರೆನ್ಸ್ನ ಜಾಸ್ತಿ ಮಾಡೋದಕ್ಕೋಸ್ಕರ. ನೋಡಿ, ಸ್ವಿಚ್ ನಾವು ಇಲ್ಲೆಲ್ಲೂ ಡ್ಯಾಮೇಜ್ ಮಾಡಿಲ್ಲ. ಯಾಕೆ ಅಂತ ಅಂದರೆ ಹೋಲ್ಸ್ ಆಗತ್ತೆ, ಕಸ್ಟಮರ್ ಕೂಡ ಬೇಡ ಅಂತ ಹೇಳಿದರು. ಎಲ್ಲೂ ಬೇರೆ ಕಡೆ ಹೋಲ್ಸ್ ಮಾಡಿಲ್ಲ ನಾವು, ಅದನ್ನು ಇಲ್ಲೇ ಇಟ್ಟಿದ್ದೀವಿ, ಎದುರುಗಡೆನೇ ಇರುತ್ತೆ, ನಾವು ಆಪ್ರೇಟ್ ಮಾಡ್ಕೋಬೋದು. ನೋಡಿ, ಇದು petrol, ಇದು ಮೈಲೇಜು ಪೆಟ್ರೋಲ್ನಲ್ಲಿ ಸಿಟಿನಲ್ಲಿ ಒಂದು 11-12 ಬರ್ತಿದೆ. ಹೊರಗಡೆ ಹೋದರೆ 18 ಬರುತ್ತೆ ಅಂತ ಹೇಳ್ತಿದ್ದಾರೆ. ಈಗ ಸಿಟಿನಲ್ಲಿ 11-12 ಬಂತು ಅಂದರೆ 18ರಿಂದ 19 ಕಿಲೋಮೀಟ್ರ್ ಬರುತ್ತೆ. ಹೊರಗಡೆ ಹೋದರೆ ಒಂದು 25ರ ಮೇಲೆ ಬರುತ್ತೆ. ನಿಮ್ಮ ಯಾವುದೇ ಕ್ಲಾರಿಫಿಕೇಷನ್ಸ್ ಏನಾದ್ರು ಇತ್ತು ಅಂದರೆ ದಯವಿಟ್ಟು ನಮ್ಮ ಹತ್ರ ಬನ್ನಿ. ಗ್ಯಾಸ್ ಫಿಟ್ಟಿಂಗ್ ಕೂಡ ಬೇಕು ಅಂತ ಅಂದರೆ ದಯವಿಟ್ಟು ಬನ್ನಿ, ಯಾವುದೇ ಬ್ರ್ಯಾಂಡ್ ಆದರೂ ಪರವಾಗಿಲ್ಲ, ಮಾಡಿಕೊಡ್ತೀವಿ. Thank you very much for watching this video.
Ini aku.